ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದಲ್ಲಿ ಆರಾಧ್ಯ ದೈವ ಶ್ರೀ ಕರಿಬಸವೇಶ್ವರ ಸ್ವಾಮಿಯ ನೂರ ಮೂರನೇ ವರ್ಷದ ಕಾರ್ತಿಕ ರಥೋತ್ಸವ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ಶುಕ್ರವಾರ ವಿಜೃಂಭಣೆಯಿಂದ ಜರುಗಿದ ವಿವಿಧ ಪುಷ್ಪಗಳಿಂದ ಅಲಂಕೃತಗೊಂಡಿದ್ದ ತೇರು ಬಸವೇಶ್ವರ ದೇವಸ್ಥಾನದಿಂದ ಹೊರಟು ಗ್ರಾಮದ ಪ್ರಮುಖ ರಸ್ತೆಗಳ ಮೂಲಕ ಪಾದಗಟ್ಟೆ ದೇವಸ್ಥಾನದ ದೇವರಿಗೆ ತೆರಳಿ ನಂತರ ವಾಪಸ್ಸು ಬಂದು ತಲುಪಿತು. ರಥೋತ್ಸವದ ಅಂಗವಾಗಿ ಬೆಳಗ್ಗೆಯಿಂದ ವಿಶೇಷ ಪೂಜೆ ವಿಧಿ ವಿಧಾನಗಳು ಜರುಗಿದವು. ಸುತ್ತಮುತ್ತಲಿನಿಂದ ಬಂದಿದ್ದ ಭಕ್ತರುಗಳು ದೇವರಿಗೆ ಹೂ, ಮಾಲೆ, ತೆಂಗಿನಕಾಯಿ, ಬಾಳೆಹಣ್ಣು ಅರ್ಪಿಸಿ ಪೂಜೆ ಸಲ್ಲಿಸಿ ತಮ್ಮ ಹರಕೆಯನ್ನ ತೀರಿಸಿದ್ದಾರೆ. ಶ್ರೀ ಕರಿಬಸವೇಶ್ವರ ರಥೋತ್ಸವದಲ್ಲಿ ಭಾಗವಹಿಸಿ ಶ್ರೀ ಕರಿಬಸವೇಶ್ವರ ದೇವರ ಕೃಪೆಗೆ ಪಾತ್ರರಾದರು. ತೇರು ಸಾಗುವಾಗ ಭಕ್ತರು ಜಯಘೋಷ ಮೊಳಗಿದವು. ಭಕ್ತರು ಶ್ರೀ ಕರಿಬಸವೇಶ್ವರ ಸ್ವಾಮಿಗೆ ಜಯವಾಗಲಿ ಜಯವಾಗಲಿ ಎಂದು ಘೋಷಣೆಯನ್ನ ಕೂಗಿದ್ದಾರೆ. ಡೊಳ್ಳು ಕುಣಿತ, ವೀರಗಾಸೆ ಭಾಗವಹಿಸಿ ರಥೋತ್ಸವಕ್ಕೆ ಹೆಚ್ಚು ಮೆರುಗು ನೀಡಿದವು. ಗ್ರಾಮದ ಹಲವಾರು ಭಕ್ತರುಗಳು ಉರುಳು ಸೇವೆ ಸಲ್ಲಿಸಿದ್ದಾರೆ. ರಥೋತ್ಸವವು ಪಾದಗಟ್ಟಿ ತಲುಪಿದ ರಥ ಭಕ್ತರು ಚಪ್ಪಾಳೆ ತಟ್ಟಿ ಜೈಕಾರ ಹಾಕಿ ಸಾರ್ಥಕ ಭಾವ ವ್ಯಕ್ತಪಡಿಸಿದ್ದಾರೆ. ಶ್ರೀ ಕರಿಬಸವೇಶ್ವರ ರಥೋತ್ಸವದ ಅಂಗವಾಗಿ ಸುಮಾರು ಹತ್ತು ವರ್ಷಗಳಿಂದ ಗೌಡ್ರ ವಂಶಸ್ಥರಿಂದ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿತ್ತು. ದೇವಾಲಯದಲ್ಲಿ ಬಸವೇಶ್ವರ ಸ್ವಾಮಿಗೆ ಪೂಜೆ ನೆರವೇರಿಸಿದ ನಂತರ ರಥದಲ್ಲಿ ಮೂರ್ತಿಯನ್ನ ಇಡಲಾಯಿತು. ಶ್ರೀ ಕರಿಬಸವೇಶ್ವರ ಸ್ವಾಮಿಯ ಮುಕ್ತಿ ಬಾವುಟವನ್ನ ಜಂತಕಲ್ ಮಲ್ಲಿಕಾರ್ಜುನಪ್ಪ ಅವರು ಒಂದು ಲಕ್ಷ ಎಪ್ಪತ್ತೈದು ಸಾವಿರಕ್ಕೆ ಕೂಗಿ ತಮ್ಮದಾಗಿಸಿಕೊಂಡರು. ಈ ಸಂದರ್ಭದಲ್ಲಿ ಉಪಸ್ಥಿತರಾದ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಶೈಲಾ ಮಂಜಣ್ಣ, ದೇವಸ್ಥಾನದ ಅಧ್ಯಕ್ಷರಾದ ರವೀಂದ್ರ, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಬಾಲರಾಜ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೋಟಪ್ಪ, ನಿವೃತ್ತ ಶಿಕ್ಷಕರಾದ ಪಿ ಶಿವಣ್ಣ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ರೇವಣ್ಣ, ಅಶೋಕ, ವಿಜಯಕುಮಾರ, ಶಾಂತಮ್ಮರಾಜ್, ನಂದೀಶ್ ಜಿಟಿ, ನಿವೃತ್ತ ಉಪನ್ಯಾಸಕರು ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಜನಿಕಾಂತ್, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕರಿಯಣ್ಣ ಟಿಎಂ, ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯದರ್ಶಿ ನಾಗರಾಜ್ ನಾಯ್ಕ್, ಹಾಲಿ ಸೈನಿಕ ಆರ್ ಚಂದ್ರಣ್ಣ, ಪ್ರಕಾಶ್, ಪೊಲೀಸ್ ಲಕ್ಷ್ಮಣ್, ತಿಮ್ಮಪ್ಪಯ್ಯನಹಳ್ಳಿ ಹಟ್ಟಿ ಗ್ರಾಮಸ್ಥರು, ತಳಕು ಮತ್ತು ನಾಯಕನಹಟ್ಟಿ ಪೊಲೀಸ್ ಇಲಾಖೆಯವರು ಹಾಗೂ ಇನ್ನಿತರರು ಹಾಜರಿದ್ದರು. Bureau report Harish, N K S T V four, Nayakanahatti.
Nandish ಅಂತ ಗೌಡ್ರ ವಂಶಸ್ಥರು ವಂಶಸ್ಥರು ನಾವು. ಹಿಂದೆ ಶತಮಾನಗಳ ಹಿಂದೆ ನಮ್ಮ ತಂದೆಯವರು ಈ ಗ್ರಾಮಕ್ಕೆ ಒಂದು ಬಸವೇಶ್ವರ ದೇವಾಲಯವನ್ನು ಕಟ್ಟಿಸೋದ್ರ ಮೂಲಕ ರಥೋತ್ಸವಕ್ಕೆ ಚಾಲನೆಯನ್ನು ಕೊಡ್ತಾರೆ. ಅಂದಿನಿಂದ ಇಂದಿನವರೆಗೆ ನೂರ ಮೂರು ವರ್ಷಗಳ ಕಾಲ ನಮ್ಮ ತಿಮ್ಮಪ್ಪನಹಳ್ಳಿ ಗ್ರಾಮದಲ್ಲಿ ಯಾವುದೇ ಜಾತಿ ಮತ ಭೇದವಿಲ್ಲದೆ ಒಂದು ರೀತಿಯಾದಂತಹ ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ರೀತಿಯಲ್ಲಿ ಎಲ್ಲರೂ ಕೂಡ ಒಂದಾಗಿ ಈ ರಥೋತ್ಸವವನ್ನು ಅದ್ಧೂರಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದರ ಜೊತೆಗೆ ಇತ್ತೀಚಿನ ಕಳೆದ ಒಂದು ಹತ್ತು ವರ್ಷಗಳಿಂದ ಇಲ್ಲಿ ಸಾರ್ವಜನಿಕರಿಗೆ ನಮ್ಮ ವಂಶದ ಪರವಾಗಿ ನಾವು ಒಂದು ಅನ್ನ ಸಂತರ್ಪಣೆಯನ್ನು ನಾವು ಇವತ್ತು ಮಾಡಿಸ್ತಾ ಬಂದಿದ್ದೀವಿ. ಎಷ್ಟು ಜನ ಬಂದರೂ ಕೂಡ ಎಲ್ಲ ಪರವೂರಿಂದ ಭಕ್ತರು ಬಂದಿರ್ತಾರೆ. ಶರಣಾಯ್ದವರು ಇರ್ಬೋದು, ಕೆ ಇ ಬಿ ಅವರು ಇರ್ಬೋದು, ಪೊಲೀಸ್ನವರು ಇರ್ಬೋದು, ಇಂಥವ್ರಿಗೆಲ್ರಿಗೂ ಕೂಡ ನಾವು ಒಂದಿಷ್ಟು ಯಾವುದೇ ತೊಂದರೆ ಆಗಬಾರ್ದು ಇಲ್ಲಿ ಬಂದಾಗ ನಮ್ಮ ಗ್ರಾಮದಲ್ಲಿ ಅವರೆಲ್ಲರೂ ಕೂಡ ಖುಷಿಯಿಂದ ಹೋಗ್ಬೇಕು ಅನ್ನೋ ಕಾರಣಕ್ಕೆ ನಾವು ಸಾರ್ವಜನಿಕವಾಗಿ ಅನ್ನ ಸಂತರ್ಪಣೆಯನ್ನು ಕೂಡ ಮಾಡಿರ್ತೀವಿ. ರಥೋತ್ಸವದ ವಿಶೇಷವನ್ನು ಈಗಾಗಲೇ ನಮ್ಮ ಪ್ರಕಾಶನ ಹೇಳಿದಾಗೆ ಸುತ್ತಮುತ್ತಲಿನ ಗ್ರಾಮದಲ್ಲಿ ಎಲ್ಲೂ ಕೂಡ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದಲ್ಲಿ ಹೋದಷ್ಟು ಹೆಚ್ಚು ಬೆಲೆಗೆ ಹರಾಜಾಗ್ತಕ್ಕಂಥ ಒಂದು ಏನು ಬಾವುಟ ಇದೆ, ಅದು ತಿಮ್ಮಪ್ಪಯ್ಯನಹಳ್ಳಿಯೇ. ಕನಿಷ್ಠ ಒಂದು ಲಕ್ಷಕ್ಕೂ ಮೇಲ್ಪಟ್ಟು ಒಂದು ಹರಾಜಿನಲ್ಲಿ ಬೆಲೆಯನ್ನ ಇಲ್ಲಿ ತರ್ತದೆ. ಹಾಗಾಗಿ ನಮ್ಮ ಬಸವೇಶ್ವರ ಸ್ವಾಮಿ ಎಲ್ರಿಗೂ ಕೂಡ ನಿರಂತರವಾಗಿ ಒಳಿತನ್ನ ಮಾಡ್ತಾ ಬಂದಿದ್ದಾರೆ. ಭಕ್ತರಿಗೂ ಕೂಡ ಆ ಬಗ್ಗೆ ಸಾಕಷ್ಟು ನಂಬಿಕೆ ಇದೆ. ಅದೆಲ್ಲದರ ಒಂದು ಪ್ರತೀಕವೇ ಇವತ್ತು ಈ ಒಂದು ಅದ್ದೂರಿಯಾದಂಥ ರಥೋತ್ಸವ ಅಂತ ಹೇಳೋದ್ರ ಮುಖಾಂತರ ನಾನು ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ತಿಮ್ಮಪ್ಪನಹಳ್ಳಿ ಗ್ರಾಮ ಇದು, ಚಳ್ಳಕೆರೆ ತಾಲೂಕು, ನಾಯಕನಹಟ್ಟಿ ಹೋಬಳಿ. ಸುಮಾರು ನೂರು ವರ್ಷಗಳಿಂದ ಕೂಡ ಈ ರಥೋತ್ಸವ ಈ ಗ್ರಾಮದಲ್ಲಿ ನಡೀತಾ ಇದೆ. ಈ ರಥೋತ್ಸವ ನಡೆಯೋಕ್ಕಿಂತ ಮುಂಚೆ ಬಸವಣ್ಣ ನಂದಿ ಧ್ವಜವನ್ನ ಬನ್ನಿ ಮರದ ತಗೊಂಡೋಗಿ ಪೂಜೆ ಮಾಡಿ ಬಂದ ನಂತರ ಅನೇಕ ಭಕ್ತಾದಿಗಳ ಸಮ್ಮುಖದಲ್ಲಿ ಹೂನಾರ ಇರ್ಬೋದು, ಗುಲಾಬಿ ಹೂನಾರ ಇರ್ಬೋದು, ರುದ್ರಾಕ್ಷಿ ಹೂನಾರ ಇರ್ಬೋದು, ಮತ್ತು ಮಲ್ಲಿಗೆ ಹೂನಾರಗಳು ಭಕ್ತರು ನೂರಾರು ಜನ ತಂದು ಸ್ವಾಮಿಗೆ ಪಾದಸೇವೆ ಮಾಡ್ತಾ ಇದ್ದಾರೆ. ಅದು ಮಾಡಿದ ನಂತರ ಮುಕ್ತಿ ಬಾವುಟವನ್ನು ಹರಾಜು ಮಾಡಲಾಗುತ್ತೆ. ಮುಕ್ತಿ ಬಾವುಟದಲ್ಲಿ ಹರಾಜು ಮಾಡಿರ್ತಕ್ಕಂಥ ಒಂದು ಇತಿಹಾಸ ಇದೆ ಇದರಲ್ಲಿ. ಏನಂದ್ರೆ, ಈ ಬಾವುಟದಲ್ಲಿ ಹರಾಜು ಮಾಡಿ ತಗೊಂಡೋದಂಥವ್ರು ಅವ್ರು ಏನು ಸಂಕಲ್ಪ ಮಾಡ್ಕೊಂಡಿರ್ತಾರೋ ಅದನ್ನು ಮುಂದುವರ್ಷದೊಳಗಾಗಿ ನೆರವೇರುತ್ತೆ ಅಂತ ಒಂದು ಪ್ರತೀಕ ಇದೆ. ಆ ಪ್ರತೀ ಪ್ರತೀಕದ ಮುಖಾಂತರ ಇವತ್ತು ಆ ಬಾವುಟ ಹರಾಜಾಗುತ್ತೆ. ಆ ಬಾವುಟವನ್ನು ತಗೊಂಡವರಿಗೆ ಆಯುರಾರೋಗ್ಯ ಭಾಗ್ಯ ಐಶ್ವರ್ಯ ಸುಖ ಸಂಪತ್ತು ಲಭಿಸುತ್ತೆ ಎಂಬ ಒಂದು ನಂಬಿಕೆಯಿಂದ ಈ ಮುಕ್ತಿ ಬಾವುಟ ಹರಾಜಾದ್ಮೇಲೆ ಈ ರಥೋತ್ಸವ ಚಾಲನೆಯಾಗಿ ಆದುಗಟ್ಟಿಯವರೆಗೆ ಹೋಗುತ್ತೆ. ಸಾವಿರಾರು ಜನ ಭಕ್ತಾದಿಗಳು ಈ ಸಮಾರಂಭದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಾರೆ. ಪ್ರತಿ ವರ್ಷವೂ ಯಾವ ಗದ್ದಲ ಗಲಾಟೆ ಇಲ್ಲದೆ ಈ ಸಮಾರಂಭ ನಡೆಯುತ್ತೆ. ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಿರ್ಬೋದು, ಗ್ರಾಮದ ಮುಖಂಡರುಗಳಿರ್ಬೋದು, ಪಂಚಾಯತಿಯ ಅಭಿವೃದ್ಧಿ ಅಧಿಕಾರಿಗಳಿರ್ಬೋದು, ಕಂಪ್ಯೂಟರ್ ಇವರಿರ್ಬೋದು, ಎಲ್ಲ ಸಮ್ಮುಖದಲ್ಲಿ ಇವತ್ತು ಈ ಕಾರ್ಯಕ್ರಮ ನಡೀತಾ ಇದೆ. ಎಲ್ಲ ಭಕ್ತಾದಿಗಳು ಸಹಕಾರ ಮಾಡಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಈ ಮೂಲಕ ನಾವು ಈ ಗ್ರಾಮದ ಪರವಾಗಿ ಕೋರ್ತಾ ಇದ್ದೇವೆ.